ಡೆಫಿನೆಟ್ಲಿ ನೋಡ್ತೀನಿ. ದೇವರಾಣೆಗೂ ನಾಡಿದ್ದು ಬೆಳಗ್ಗೆ ನನ್ನ ಸಿನಿಮಾ ಮುಹೂರ್ತ. ನಾನು ಅದ್ರದ್ದು ಪ್ರಿಪ್ರೇಷನ್, ಕಾಸ್ಟ್ಯೂಮ್ ಏನೇನೋ ಮಾಡಿಸ್ತಾ ಕೂತಿದ್ದೆ. ಸೀರಿಯಸ್ಲಿ ಈಕೆ ಗೆಲ್ಲಬೇಕು, ಈಕೆ ಹಾರೈಕೆ ಬೇಕು ಅನ್ನೋ ಕಾರಣ ನೀವೆಲ್ಲರೂ ಪ್ರೋತ್ಸಾಹಿಸಿ. ನಾನು ನನ್ನ ಸ್ನೇಹಿತೆ ಅಂತ ಹೇಳ್ತಾನೆ, ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆಕೆಗೆ ನಿಮ್ಮ ಒಂದು ಸಹಕಾರ ಮುಖ್ಯ. ಎಸ್ ನಾರಾಯಣ್ ಅವ್ನ ಡೈರೆಕ್ಟರ್ ಅವನ್ನ, ಆತ ಏನು ಮಾಡೋನು, ಎಸ್ ನಾರಾಯಣ್ ಮತ್ತೆ ಎಸ್ ಮೈ ಸಾರಿ ಎಸ್ ನಾರಾಯಣ್ ಅಲ್ಲ, ಇದು ಸಾಯಿ ಪ್ರಕಾಶ್, ನಿಮ್ಮ ಮಹೇಶ್, ಸಾಯಿ ಪ್ರಕಾಶ್ ಮತ್ತೆ ಮಂಜೇಶ್, ಸಾಯಿ ಪ್ರಕಾಶ್ ಮತ್ತೆ ಎಸ್ ಮಹೇಂದರ್ ಮನೇಲಿ ಮೂರು ರೌಂಡ್ ಹೊಡೆದ್ಬಿಟ್ಟು ಬಂದ್ಬಿಟ್ಟವ್ರೆ.
ಎಸ್ ಮಹೇಂದರ್.
ಸೆಂಟಿಮೆಂಟ್ನ ಹಿಂಡ್ಬಿಟ್ಟವ್ರೆ ಎಲ್ಲ ಕಣ್ಣು.
ಸರ್, ಫೈನಲಿ ಸಹಾರ ಬಗ್ಗೆ ಒಂದು ವರ್ಡಲ್ಲಿ ಏನು ಹೇಳ್ತೀರಾ?
ವಂಡರ್ಫುಲ್ ಎಫರ್ಟ್ಸ್, ವಂಡರ್ಫುಲ್ ಅಟೆಂಪ್ಟ್. ಕನ್ನಡದಲ್ಲಿ ಇಂಥ ಪ್ರಯೋಗಗಳು ಮಾಡಬೇಕು. ಸೊ ಆ ಪ್ರಯೋಗ ಮಾಡಿದಾಗ ಅದಕ್ಕೊಂದು ಶಕ್ತಿ ಸಿಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್, ನನಗೆ ಖುಷಿಯಾಗಿದೆ ಏನು ಅಂತ ಹೇಳಿದ್ರೆ, ಸ್ಪೋರ್ಟ್ಸ್ ಬೇಸ್ಡ್ ಸಿನಿಮಾ ಇಲ್ಲ. ಅದನ್ನು ಮಾಡಿದ್ದ ತಂಡಕ್ಕೆ ಅಭಿನಂದನೆಗಳು. ಇಂಥ ಸಿನಿಮಾಗೆ ಡೆಡಿಕೇಶನ್ಸ್ ಮುಖ್ಯ. ನೋಡಿದ್ರಲ್ಲ, ಅಲ್ಲಿ ವೇರಿಯೇಷನ್ಸ್ ಕಾಣುತ್ತೆ ಆಕೆ ಆ ಪಾತ್ರದಲ್ಲಿ. ಸ್ಟಾರ್ಟಿಂಗ್ ಇದ್ದಂತಹ ಎಮೋಷನ್ಸ್, ಸೆಂಟಿಮೆಂಟಿಂದ ಒಬ್ಬ ಆಟಗಾರ್ತಿಯಾಗಿ ಬದಲಾದಾಗ ಆಗುವಂತಹ ಎಮೋಷನ್ಸ್ ಎಲ್ಲವೂ ಕಾಣುತ್ತೆ. ಹೇಳದ್ನಲ್ಲ, ಮೂರೇ ಇದನ್ನ ಮೂರೇ ಜನ, ಮೂರು ಮೂರು ಜನರೇಷನ್ ಅವ್ರು ಮಾಡ್ಬೋದು. ಶ್ರುತಿ, ರಾಧಿಕಾ, ಬಿಟ್ರೆ ಸಾರಿಕಾ, ಬಿಟ್ರೆ ಅವ್ರ ಮಗಳು ಜ್ಯೋತಿಕಾ, ಭೂಮಿಕಾ. ಯಾವುದು ತುಂಬಾ ಲೇಟಾ?
Thank you sir.
Okay, ಒಳ್ಳೇದಾಗ್ಲಿ, thank you. ಯಾವ ಮ್ಯಾಚ್? ಯಾವ ಮ್ಯಾಚ್? ಇಂಡಿಯಾ ಸೋಲ್ತು. ಇಂಡಿಯಾ ಮ್ಯಾಚಾ? ಇಂಡಿಯಾ ಗೆಲ್ಲುತ್ತೆ, ಇಂಡಿಯಾ ಗೆಲ್ಲುತ್ತೆ.
ಶ್ರೇಯಾಂಕ ಪಾಟೀಲ್ ಅವರು ಇಲ್ಲೇ ಇದ್ದಾರೆ. ಬಾಲ್ ಬಾಲ್
ನಮಸ್ಕಾರ. ಪ್ರಥಮ್ ಅಂತ ನಾನು ಸೀಸನ್ 4 ನಿದ್ದೆ, ನಾನು ಬಿಗ್ ಬಾಸ್ ಇದ್ದೆ, ಗೆದ್ದೆ. ಬಹಳ ಖುಷಿ ಆಯ್ತು ನಿಮ್ಮ ಕ್ರಿಕೆಟ್ ಆಟದ ವೈಖರಿ. ವಿಶ್ ಆಲ್ ಟೈಮ್ ಬಂತ ನಿಮಗೆ? ಅಲ್ಲ, ಒಂದು ಸೋಲ್ತಾಗಿ ನಿಂದ್ರಬೇಕು ಸರ್ ಮಾಡಿದ್ದು ಒಳ್ಳೆ ಚೆನ್ನಾಗಿ ಖುಷಿ ಆಯ್ತು. ಹೋಗಮ್ಮ, ಸರಿ, ಸಹಕಾರ ಇರಲಿ. ಕ್ರಿಕೆಟ್ ಬಗ್ಗೆ ಒಂದು ಒಳ್ಳೆ ಸ್ಪೋರ್ಟ್ಸ್.